ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಯ ಹೊಸ ಸಂಚಿಕೆಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಿಮಗೆ ಒಂದು ಪದಾರ್ಥದ ಪರಿಚಯ ಮಾಡಿಕೊಡೋದಿದೆ. ಪದಾರ್ಥ ಅಂದರೆ ಅದು ತಿನ್ನುವಂಥದ್ದು. ಹೆಚ್ಚಿನ ಜನಕ್ಕೆ ಗೊತ್ತಿರಬಹುದು, ಗೊತ್ತಿಲ್ಲದೆ ಇರೋ ಕೆಲವರಿಗೆ ಆ ಪದಾರ್ಥವನ್ನು ಪರಿಚಯ ಮಾಡಿಸೋದೇ ಇವತ್ತಿನ ಸಂಚಿಕೆಯ ಉದ್ದೇಶ. ಬನ್ನಿ, ಆ ಪದಾರ್ಥ ಏನು ಅಂತ ನೋಡೋಣ. ವೀಕ್ಷಕರೇ, ಸೂಕ್ಷ್ಮವಾಗಿ ನೋಡಿ, ಏನಿರಬಹುದು ಅಂತ ಆಲೋಚನೆ ಮಾಡಿ. ಬೆಲ್ಲದ ಥರ ಇದೆ ಅಂತ ಅನ್ನಿಸ್ತಿದೆಯಾ? ಹೌದು, ಇದು ಬೆಲ್ಲನೇ. ಸಾಮಾನ್ಯವಾಗಿ ಬೆಲ್ಲ ಮುದ್ದೆ ಆಕಾರದಲ್ಲಿ, ಅಚ್ಚು ಆಕಾರದಲ್ಲಿ, ದೊಡ್ಡ ಗಾತ್ರ ಅಂದರೆ ಬಕೆಟಿನ ಆಕಾರದಲ್ಲಿ ಇರೋದನ್ನ ನಾವು ನೋಡಿದ್ದೇವೆ. ಆದರೆ ಇದೇನು ಇಡ್ಲಿ ಆಕಾರದಲ್ಲಿದೆ, ಜೊತೆ ಗಾತ್ರ ಕೂಡ ಇಡ್ಲಿ ಗಾತ್ರನೇ. ಇದು ಕಬ್ಬಿನಿಂದ ತಯಾರಾದ ಬೆಲ್ಲ ಅಲ್ಲ, ಇದನ್ನ ತಾಳೆ ಬೆಲ್ಲ ಅಂತಾರೆ, ತಾಟಿ ಬೆಲ್ಲ ಅಂತಾರೆ, ಓಲೆ ಬೆಲ್ಲ ಅಂತಾನೂ ಕರೀತಾರೆ. ಈ ಬೆಲ್ಲ ತಾಳೆ ಮರದ ಉತ್ಪಾದನೆಯಿಂದ ತಯಾರಾಗಿರೋದ್ರಿಂದ ತಾಳೆ ಬೆಲ್ಲ ಅಂತ ಕರೀತಾರೆ. ಇನ್ನು ತಾಟಿ ಬೆಲ್ಲ ಅಂತ ಯಾಕೆ ಕರೀತಾರೆ ಅಂದ್ರೆ, ಈ ತಾಳೆ ಮರವೇ ತಾಟಿ ನುಂಗು ಮರ. ಸಂಜೆ ಕತ್ಲಾದ ಮೇಲೆ ನಿಮ್ಮ ಊರಿನ ಬೀದಿಗಳಲ್ಲಿ ತಾಟಿ ನುಂಗು ಅಂತ ಕೂಗ್ತಾ ಮಾರ್ತಾ ಹೋಗೋದನ್ನ ನೀವು ನೋಡಿರ್ತೀರಿ. ಇನ್ನು ಓಲೆ ಬೆಲ್ಲ ಅನ್ನೋ ಹೆಸರು ಯಾಕೆ ಅಂದ್ರೆ, ಈ ತಾಳೆ ಮರದ ಗರಿಗಳನ್ನ ಓಲೆ ಬರೆಯೋದಿಕ್ಕೆ, ಅಂದ್ರೆ ಪತ್ರದ ಬರವಣಿಗೆಗೆ ಕಾಗದದ ರೀತಿನಲ್ಲಿ ನಮ್ಮ ಪ್ರಾಚೀನರು ಬಳಸ್ತಾ ಬಂದಿದ್ರು. ಪುರಾತನವಾದ ಕಾವ್ಯ, ಇತಿಹಾಸ ನಮಗೆ ದೊರಕಿದ್ದೇ ಈ ತಾಳೆಗರಿಗಳಲ್ಲಿ ದಾಖಲಿಸಿದ್ದ ಬರವಣಿಗೆಗಳಿಂದ. ಈ ಹಿನ್ನೆಲೆಯಲ್ಲಿ ತಾಳೆ ಮರದ ಉತ್ಪಾದನೆಯಿಂದ ತಯಾರಾದ ಬೆಲ್ಲವನ್ನ ತಾಳೆ ಬೆಲ್ಲ, ತಾಟಿ ಬೆಲ್ಲ, ಓಲೆ ಬೆಲ್ಲ ಅಂತೆಲ್ಲ ಕರೆಯೋದು ರೂಢಿ ಆಯ್ತು. ಬೈನೆ ಮರದಿಂದ, ಈಚಲು ಮರದಿಂದ, ತೆಂಗಿನ ಮರದಿಂದ ಹೇಗೆ ನೀರ ಅನ್ನೋ ದ್ರವ ಇಳಿಸ್ತಾರೋ ಹಾಗೆ ತಾಳೆ ಮರದಿಂದನೂ ನೀರ ಇಳಿಸ್ತಾರೆ. ನೀರ ಆಗಷ್ಟೇ ಇಳಿಸಿದ ಸಮಯದಲ್ಲಿ ಅದು ತುಂಬ ಸಿಹಿಯಾದ ದ್ರವ. ಒಂದಷ್ಟು ಕಾಲ ಕಳೆದು ಅದು ಹುಳಿಯಾಗಿಬಿಟ್ರೆ ಅದನ್ನ ಹೆಂಡ ಅಥವಾ ಕಳ್ಳು ಅಂತಾರೆ. ಅಲ್ಲಿಗೆ ಅದು ಮಾದಕ ಪಾನೀಯ.
ಹೇಗೆ ಕಬ್ಬಿನ ರಸವನ್ನ ಕಾಯಿಸಿ ಬೆಲ್ಲ ಮಾಡ್ತಾರೋ ಹಾಗೆ ತಾಳೆ ಮರದ ನೀರ ಕಾಯಿಸಿ ಬೆಲ್ಲ ಮಾಡ್ತಾರೆ. ನಮ್ಮಲ್ಲಿ ಈ ತಾಳೆ ಮರಗಳು ಎಲ್ಲೂ ಹೆಚ್ಚಿಗೆ ಕಂಡುಬರೋದಿಲ್ಲ. ತಮಿಳುನಾಡಲ್ಲಿ ಎಲ್ಲ ಕಡೆ ಈ ಮರಗಳು ಕಂಡು ಬರ್ತವೆ. ಪೂರ್ವ ಕರಾವಳಿಯ ಉದ್ದಕ್ಕೂ ಈ ತಾಳೆ ಮರಗಳು ಹೇರಳವಾಗಿ ಬೆಳೆದಿರೋದನ್ನ ಕಾಣಬಹುದು. ಈ ತಾಳೆ ಮರಗಳಲ್ಲಿ ಗಂಡು ಹೂ ಬಿಡೋ ಮರಗಳೇ ಬೇರೆ, ಹೆಣ್ಣು ಹೂ ಬಿಡೋ ಮರಗಳೇ ಬೇರೆ. ಮರಗಳು ಬೆಳೆದು ದೊಡ್ಡವಾಗುವವರೆಗೂ ಗಂಡು ಮರ ಯಾವುದು, ಹೆಣ್ಣು ಮರ ಯಾವುದು ಅಂತ ತಿಳಿಯೋಲ್ಲ. ಬೆಳೆದು ಎಲ್ಲಾ ಮರಗಳು ಗಂಡಾಗಿಬಿಟ್ರೆ ರೈತನಿಗೆ ಯಾವುದೇ ಉತ್ಪತ್ತಿ ಇರೋದಿಲ್ಲ. ನಮ್ಮ ಬೆಲ್ಲದ ಹಾಗೆ ತಾಳೆ ಬೆಲ್ಲ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಆಗುವಂಥದ್ದಲ್ಲ, ಇದು ಸಣ್ಣ ಪ್ರಮಾಣದ ಉದ್ಯಮ. ಹಾಗಾಗಿ ತಾಳೆ ಬೆಲ್ಲದ ಗಾತ್ರ, ಆಕಾರ ಕೂಡ ಸಣ್ಣದು. ಇಡ್ಲಿ ಗಾತ್ರದ ಬೆಲ್ಲವನ್ನ ಬೆಂಗಳೂರಲ್ಲಿ ಕೆಜಿಗೆ ನೂರೈವತ್ತು ರೂಪಾಯಿ ತರಹ ಮಾರ್ತಾರೆ. ಸಣ್ಣ ಉಂಡೆಗಳ ಆಕಾರದಲ್ಲಿರೋ ಶುಂಠಿ ಬೆರೆಸಿದ ಬೆಲ್ಲವನ್ನ ಕೆಜಿಗೆ ಇನ್ನೂರೈವತ್ತು ರೂಪಾಯಿ ತರ ಮಾರ್ತಾರೆ. ಈ ತಾಳೆ ಬೆಲ್ಲವನ್ನ ತಮಿಳುನಾಡಿನಿಂದ ತಂದು ಬೆಂಗಳೂರಿನ ರಸ್ತೆ ಬದಿನಲ್ಲಿ ಮಾರೋದನ್ನ ಅಲ್ಲಲ್ಲಿ ಕಾಣಬಹುದು. ಈ ತಾಳೆ ಬೆಲ್ಲಕ್ಕೆ ಇಲ್ಲಿ ಗ್ರಾಹಕರಿದ್ದಾರೆ. ಅದನ್ನ ತಿಳಿದೇ ಅವರು ಅಲ್ಲಿಂದ ಇಲ್ಲಿಗೆ ತಂದು ಮಾರ್ತಾರೆ. ಸಕ್ಕರೆಗಿಂತ ಬೆಲ್ಲ ವಾಸಿ ಅನ್ನೋದು ಒಂದು ವಿಶ್ವಾಸ. ಹಾಗಾಗಿ ಸಕ್ಕರೆ ಬದಲು ತಾಳೆ ಬೆಲ್ಲವನ್ನ ಎಲ್ಲದಕ್ಕೂ ಬಳಸುವ ಅಭ್ಯಾಸ ಮಾಡಿಕೊಂಡಿದ್ದಾರೆ. ಕೆಲವರು ತಾಳೆ ಬೆಲ್ಲ ತಂಪು ಕೂಡ ಅಂತಾರೆ. ತಾಳೆ ಬೆಲ್ಲಕ್ಕೆ ಒಂದು ರೀತಿಯ ವಿಶಿಷ್ಟ ಸ್ವಾದ ಇದೆ. ಇನ್ನು ಶುಂಠಿ ಬೆರೆಸಿರೋ ಸಣ್ಣ ಉಂಡೆಗಳ ಬೆಲ್ಲವನ್ನ ಹಾಗೆ ತಿನ್ನಬಹುದು, ಮಕ್ಕಳಿಗೂ ಕೊಡಬಹುದು ಅನ್ನೋ ಅಭಿಪ್ರಾಯ ಅವ್ರದ್ದು. ನಾರಿಕೇಳ ಅಂದ್ರೆ ಪಾಮ್ ಆರ್ಡರ್ ವರ್ಗಕ್ಕೆ ಸೇರಿದ ತಾಳೆ ಮರವನ್ನ ತಾಡ, ಶಾಲಿ, ಕರತಾಳೆ, ಲೇಖನ ಪತ್ರ, ಓಲೆ ಮರ ಅಂತೆಲ್ಲ ಕರೀತಾರೆ. ಪಾಮೆ ಕುಟುಂಬಕ್ಕೆ ಸೇರಿದ ತಾಳೆಯ ಮರದ ವೈಜ್ಞಾನಿಕ ಹೆಸರು borassus flabellifer. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಎಂದಿನ ಕೋರಿಕೆ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಪ್ರತಿ ಹೊಸ ಸಂಚಿಕೆಯು ನಿಮಗೆ ನೇರವಾಗಿ ತಲುಪೋದಕ್ಕೆ ಸಹಕರಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ. ನಮಸ್ಕಾರ.